ನಿನ್ನೆ ನಡೆದ ಘಟನೆಯಲ್ಲಿ ಚಾಲಕನ ಪ್ರಾಣ ಉಳಿಸಿರುವ ಐಪಿಎಸ್ ಅಧಿಕಾರಿಗಳಾದ ಶ್ರೀಯುತ ರವೀಂದ್ರ ಗಡಾದೆ ಸರ್ ಅವರಿಗೆ ಈಗ ಸಾರ್ವಜನಿಕ ವಲಯದಲ್ಲಿ ಭಾರಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ಘಟನೆಯ ಬಗ್ಗೆ ಅವರು ಮಾತನಾಡಿದ್ದಾರೆ. ದಿನಾಂಕ 6/1/2026ರಂದು ಬೆಳಗಾವಿ ನಗರದಲ್ಲಿ ನನ್ನ ಕಚೇರಿಯಿಂದ ಕ್ಲಬ್ ರಸ್ತೆ ಮೂಲಕ ಮನೆಗೆ ಊಟಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಮಾರ್ಗದ ಮಧ್ಯೆ, ಅಂದರೆ ಇಫಾ ಹೋಟೆಲ್ನಿಂದ ಸುಮಾರು 50ರಿಂದ 60 ಮೀಟರ್ ಅಂತರದಲ್ಲಿ ಮಧ್ಯಾಹ್ನ ಸುಮಾರು 2 ಗಂಟೆ 15 ನಿಮಿಷಕ್ಕೆ ರಸ್ತೆ ಮೇಲೆ ಇಬ್ಬರು ವ್ಯಕ್ತಿಗಳು ಒಬ್ಬ ವ್ಯಕ್ತಿಯನ್ನು ಚಾಕುವಿನಿಂದ ಇರಿತಾ ಇದ್ರು. ನಮ್ಮ ವಾಹನದ ಚಾಲಕನಿಗೆ ಕೂಡಲೇ ನಿಲ್ಲಿಸಲು ಹೇಳಿ ಅವರ ಕಡೆ ಧಾವಿಸಿದ್ರು. ದುಷ್ಕರ್ಮಿಗಳು ನನ್ನನ್ನೇ ದುರ್ಗುಟ್ಟಿ ನೋಡ್ತಾ ಇದ್ರು. ಅವ್ರ ಕಣ್ಣಲ್ಲಿ ಅತಿಯಾದ ದ್ವೇಷ ಎದ್ದು ಕಾಣ್ತಾ ಇತ್ತು. ಪೊಲೀಸ್ ವೆಹಿಕಲ್, ಪೊಲೀಸ್ ಆಫೀಸರ್ ಅವ್ರ ಮುಂದೆ ನಿಂತರೂ ಕೂಡ ಕ್ಯಾರೆ ಅನ್ನದೇ ಅವರು ಕೆಳಗೆ ಬಿದ್ದ ವ್ಯಕ್ತಿಗೆ ಚಾಕುವಿನಿಂದ ಚುಚ್ತಾ ಇದ್ರು. ಅಕ್ಕಪಕ್ಕದಲ್ಲಿ ಈ ಘಟನೆಯನ್ನ ನೋಡ್ತಾ ಇದ್ದ ಜನರಿಗೆ ಸಹಾಯ ಕೇಳಿದೆ, ಯಾರು ಕೂಡ ಮುಂದೆ ಬರಲಿಲ್ಲ. ಕೂಡಲೇ ನಾನು ನಮ್ಮ ಚಾಲಕನಿಗೆ ಪಿಸ್ತೂಲ್ ತೆಗೆದುಕೊಂಡು ಬಾ ಅಂತ ಹೇಳಿ ಚೀರಿದೆ. ಆ ಪಿಸ್ತೂಲ್ ಅನ್ನುವ ಧ್ವನಿ ಕೇಳಿ ಆ ದುಷ್ಕರ್ಮಿಗಳು ಅಲ್ಲಿಂದ ಓಡಿ ಹೋದ್ರು. ನಂತರ ಒಂದು ಕಾರ್ನಲ್ಲಿ ಆತನನ್ನ ಹಾಕಿ ವಿಜಯ ಆಸ್ಪತ್ರೆಗೆ ಕಳುಹಿಸಿ ನಾನು ಹಿಂಬಾಲಿಸಿದೆ. ನಂತರ ಆತನ ಬಗ್ಗೆ ಮಾಹಿತಿ ಕೇಳಿದಾಗ ಆತನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪುತ್ರನ ಕಾರ್ ಚಾಲಕ ಬಸವಂತ ಕಾಡೋಲ್ಕರ್ ಅಂತ ಗೊತ್ತಾಯಿತು. ಒಂದು ಬೇಸರದ ಸಂಗತಿ ಏನಂದ್ರೆ, ಈ ಘಟನೆ ನಡೆಯುವಾಗ ಪ್ರತ್ಯಕ್ಷದರ್ಶಿಗಳು ಸುಮಾರು 15ರಿಂದ 20 ಜನ ಆ ಘಟನೆಯನ್ನ ನೋಡ್ತಾ ಇದ್ರು. ಆ ವೇಳೆಯಲ್ಲಿ ಯಾರಾದ್ರೂ ಕೂಡ ಸಹಾಯ ಮಾಡಿದ್ರೆ ಆ ಇಬ್ಬರು ದುಷ್ಕರ್ಮಿಗಳನ್ನ ಆ ಸಂದರ್ಭದಲ್ಲಿಯೇ ಹಿಡಿದು ಸಂಬಂಧಪಟ್ಟ ಪೊಲೀಸರಿಗೆ ಹಸ್ತಾಂತರಿಸಬಹುದಾಗಿತ್ತು ಹಾಗೂ ಒಬ್ಬ ಒಳ್ಳೆಯ ನಾಗರಿಕರಾಗಬಹುದಾಗಿತ್ತು. ಆದ್ರೆ ಅದು ಆಗ್ಲಿಲ್ಲ. ಯಾಕಂದ್ರೆ ಅಲ್ಲಿನ ಜನರು ಯಾರು ಕೂಡ ನನ್ನ ಸಹಾಯಕ್ಕೆ ಬರಲಿಲ್ಲ ಅಂತ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ನಿನ್ನೆ ದಿನಾಂಕ 6/1/2026ರಂದು ಮಧ್ಯಾಹ್ನ ನಾನು ಇಲ್ಲಿಂದ ನಮ್ಮ ಕಚೇರಿ ಮುಗಿಸ್ಕೊಂಡು, ಕಚೇರಿ ಕರ್ತವ್ಯ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಹೋಗುವಾಗ, ನನ್ನ ಮನೆ ಇರೋದು ಹನುಮಾನಗರದಲ್ಲಿ. ಸೊ ಈ ಕ್ಲಬ್ ರೋಡ್ ಮುಖಾಂತರ ಹೋಗುವಾಗ ಈ ಇಫಾ ಹೋಟೆಲ್ ಹತ್ತಿರ, ಇಫಾ ಪಕ್ಕದ ಒಂದು 50-60 ಮೀಟ್ರ್ ಮುಂದ್ಗಡೆ ರೋಡ್ ಮೇಲೆ ಹಾಕಿ ಒಬ್ಬನನ್ನು ಇಬ್ಬರು ಜನ ಚಾಕುವಿನಿಂದ ಚುಚ್ತಾಯಿದ್ರು. ಸೊ ನಮ್ಮ ಡ್ರೈವರ್ಗೆ ಇಮಿಡಿಯೇಟಾಗಿ ಹೇಳಿದ ತಕ್ಷಣ ನಾನು ಡ್ರೈವರ್ ಸ್ಟಾಪ್ ಮಾಡಿದೆ. ಬಟ್ ನಮ್ಮ ಗಾಡಿ ಮತ್ತು ನಾನು ನೋಡಿದ್ರು ಅವರು ಕೇರ್ ಮಾಡೋದು ಹಾಗೆ ಚುಚ್ತಾಯಿದ್ರು ಅವ್ನಿಗೆ. ಆಮೇಲೆ ನಾನು ನೋಡಿ ಮತ್ತೆ ಇನ್ನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ ಅವ್ರು ಚೀರಾಡಿದ್ರು. ಯಾರು ಅಲ್ಲಿ ಯಾರಿಗೆ ಹೆಲ್ಪಿಗೂ ಬರಲಿಲ್ಲ. Then ನಾನು ನಮ್ಮ ಡ್ರೈವರಿಗೆ ಹೇಳಿದೆ, ಇಮಿಡಿಯೇಟಾಗಿ ಬಂದೂಕು ತೊಗೊಂಬ ನಂತರ ಅವ್ರು ಬಂದೂಕು ಅಂದ ನಂತರ ಅವ್ರಿಗೆ ಹೆದರಿ ಅವ್ರು ಓಡೋದ್ರು. ಸೊ ಹೆದರಿ ಓಡೋದ್ರು. ಆಮೇಲೆ ಇಮಿಡಿಯೇಟ್ಲಿ ಅವ್ನು ಕರ್ಕೊಂಡು ಒಂದು ಕಾರಲ್ಲಿ ಕುಣಿಸಿ ವಿಜಯ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿಸಿದ್ದೀವಿ. ಸೊ ಈಗ ಅವ್ನ ಕಂಡೀಷನ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟ್ರು. ಸೊ ಇಷ್ಟ ಆಗಿದೆ.